ನಾನು ಬಹಳ ಮುಖ್ಯವಾಗಿ ಎಲ್ಲ ಪ್ರವಾಸಿಗರಲ್ಲಿ, ವಾಹನ ಸವಾರರಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ಯಾವುದೇ ಕಾರಣಕ್ಕೂ ಓವರ್ಟೇಕ್ ಹೊಡಿಬೇಡಿ. ಇಲ್ಲಿ ಟಿಪ್ಪರ್ ವಾಹನ ಓವರ್ಟೇಕ್ ಹೊಡೆದ ಪರಿಣಾಮ ಟಿಪ್ಪರ್ ವಾಹನ ಓವರ್ಟೇಕ್ ಹೊಡೆದ ಪರಿಣಾಮ ಐದು ಜನ ಕಾಲೇಜು ವಿದ್ಯಾರ್ಥಿಗಳು ದಾರುಣವಾಗಿ ಸಾವಿಗೆ ಶರಣಾದರು. ಸೊ ನೋಡಿ, ಇದೇ ಸ್ಥಳ. ಇಲ್ಲಿ ಬಹಳ ಸಂಕ್ಷಿಪ್ತವಾಗಿ ವಿವರಣೆ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ನೋಡಲ್ಲಿ ಒಂದು ಏನೋ ಒಂದು ಸೂಚನಾ ಫಲಕ ಏನಿದೆ ಬೆಂಡಾಗಿದೆ. ಸೊ ಈ ಸ್ಥಳದಲ್ಲಿ ಯಾವ ಥರ ಅಪಘಾತ ಆಗಿದೆ ಇದ್ರ ಬಗ್ಗೆ ಸ್ವಲ್ಪ ನೀಟಾಗಿ ಕ್ಲಾರಿಟಿ ಕೊಡ್ತೀನಿ. ಸೊ ಏನು ಅಲ್ಲಿ ಕಾರ್ಗೆ ಹೊಡೆದಂತಹ ಟಿಪ್ಪರು ನೋಡಿ, ಅಲ್ಲಿ ಓವರ್ಟೇಕ್ ಮಾಡ್ತಾ ಇದ್ದಾರೆ ನೋಡಿ, ಅಲ್ಲಿ ಬಸ್ ಬರ್ತೈತೆ. ಸೊ ಇವಾಗ ಕಾರು ಈ ಭಾಗ ಹೋಗಿ ಸಿಕ್ಕಾಕೊಂಡಾಗೆ ನೋಡಿ, ಆ ಬಸ್ ಬರ್ತೈತೆ ನೋಡಿ, ನೋಡಿ ನಿಮ್ಗೆ ಪ್ರತ್ಯಕ್ಷ ಸಾಕ್ಷಿ ಇಲ್ಲೇ ಸಿಕ್ತು. ಹಾ ನೋಡಿ, ಇದೇ ಥರ ಆಗಿರೋದು ಅಪಘಾತ, ನೋಡ್ಕೊಳ್ಳಿ, ಅರ್ಥ ಆಯ್ತಾ? ನೋಡಿ, ಇಲ್ಲೊಂದು ಲಾರಿ ಹೋಗ್ತಿದೆ, ಲಾರಿನೇ ಕಾರ್ ಅನ್ಕೊಳ್ಳಿ, ನೋಡಿ ಈ ಥರ ಆಗಿದೆ ನೋಡಿ, ಇಲ್ಲಿ ನೋಡಿ. ಹಾ ಸೊ ಇದೇ ತರಹ ಅಪಘಾತ. ಆ ಈಗ ನೀಟಾಗಿ ನೋಡಿ, ಇಲ್ಲಿ ಸ್ಪಷ್ಟವಾದಂಥ ಒಂದು ವಿವರಣೆ ಇಲ್ಲೇ ಸಿಕ್ಕಿದೆ ಅಂತ ಅಂದ್ಕೋತೀನಿ. ಹಾ ಸೊ ಏನಾಗಿದೆ, ಇತ್ತ ಕಡೆ ನೋಡಿ ಅಲ್ಲೊಂದು ಕಾರ್ ಹೋಗ್ತದೆ, ಈ ಕಡೆ ಒಂದು ವಾಹನ ಬಂದಿದೆ. ಸೊ ಟಿಪ್ಪರ್ ಓವರ್ಟೇಕ್ ಹೊಡೆದಿದ್ದಾರೆ, ಇಲ್ಲಿ ಕಾರ್ ಹೋಗ್ತಾ ಇರ್ಬೇಕಾದ್ರೆ ಬಂದು ಹೊಡೆದಿರೋದು. ಅರ್ಥ ಆಯ್ತಾ? ವಿಚಾರ ನೋಡಿ ಎಷ್ಟು ಸೂಕ್ಷ್ಮವಾಗಿದೆ. ಹಾ ಈ ಸ್ಥಳದಲ್ಲಿ ಏನೋ ಓವರ್ಟೇಕ್ ಹೊಡಿತಕ್ಕಂಥ ಒಂದು ವಾಹನ ಏನಿದೆ ಟಿಪ್ಪರು, ಅದು ವೇಗವಾಗಿ ಬಂದಿದೆ. ಹಾಗೆ ಆ ಈ ಏನು ನಮ್ಮ ಬಲಬದಿಯಲ್ಲೂ ಸಹ ಒಂದು ವಾಹನ ಬಂದಿದೆ, ಅದನ್ನು ಓವರ್ಟೇಕ್ ಹೊಡೆದಿದೆ ಅದು ಟಿಪ್ಪರು. ಅದೇನಾಗ್ತು, ವಿರುದ್ಧ ದಿಕ್ಕಿನಲ್ಲಿ ಆಗಮಿಸ್ತು ಅದು ಟಿಪ್ಪರ್ ವಾಹನ. ಕಾರ್ನವರು ಅವರ ಒಂದು ಮಾರ್ಗವನ್ನು ಅನುಸರಿಸಿದರೂ ಸಹ ವಿಫಲವಾಗಿದೆ. ಅದರ ಪರಿಣಾಮ ಈ ಸ್ಥಳದಲ್ಲಿ ತಾವು ವೀಕ್ಷಣೆ ಮಾಡ್ಬೋದು, ಇಲ್ಲಿ ಬೆಂಡಾಗೋಗಿದೆ. ಈ ಸ್ಥಳದಲ್ಲಿ ಅಲ್ಲಿ ಹೊಡೆದಂತಹ ಒಂದು ಟಿಪ್ಪರ್ ವಾಹನ, ಆ ಕಾರು ನೋಡಿ ಇಲ್ಲಿ ಕೆಳಗಡೆ ಹೋಗಿ ಬಿದ್ದೈತೆ. ಇಲ್ಲಿ ಬಿದ್ದು ಐದು ಜನ ದಾರುಣವಾಗಿ ಸಾವಿಗೀಡಾದ್ರು ಬಂಧುಗಳೇ. ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಆ ಕಾಲೇಜು ವಿದ್ಯಾರ್ಥಿಗಳು ಪಾಪ ಅವ್ರ ಕನಸುಗಳು ಏನೇನಿತ್ತು ಈ ಸ್ಥಳದಲ್ಲಿ ಅವ್ರ ಜೀವ ಕಳೆದುಕೊಳ್ತಾರೆ. ಅರ್ಥ ಆಯ್ತಾ? ಸೊ ನಾನು ಯಾರೇ ಆಗಲಿ ಪ್ರತಿಯೊಂದು ವಾಹನದಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ಓವರ್ಟೇಕ್ ಹೊಡಿಬೇಡಿ ಅಂತ ತಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ. ಹಾಗೆ ಮತ್ತೊಂದು ವಿಚಾರ, ನೀವು ನೋಡಿ, ಈ ಸ್ಥಳ ಏನಿದೆ ಇಲ್ಲಿ ನೋಡ್ಕೊಳ್ಳಿ. ಇಲ್ಲಿ ಹಾಂ ನೋಡಿ ಹೆಂಗೆ ಬಂದು ಹೊಡೆದಿದೆ. ಅಲ್ಲಿ ಹೊಡೆದಂಥ ವಾಹನ ಹಾಂ ನೋಡಿ ಇಲ್ಲಿ ಕಿತ್ಕೊಂಡು ಹೊರ್ಟೋಗಿದೆ. ಹಾಂ ವಿಶೇಷವಾಗಿ ಟಿಪ್ಪರ್ನವರು ಸ್ವಲ್ಪ ಓವರ್ಟೇಕ್ ಮಾಡದೆ ನಿಧಾನಕ್ಕೆ ಬಂದಿದ್ರೆ ಬಹುಶಃ ಆ ಜೀವಗಳು ಉಳಿತಿತ್ತೇನೋ. ಸರಿ, ಈಗ ಹೋದ ಜೀವ ವಾಪಸ್ಸಂತೂ ಬರಲ್ಲ, ಮುಂದೆ ಯಾವ ಜೀವನೂ ಹೋಗದೇ ಇರಲಿ ಅಂತ ಈ ಮೆಸೇಜ್ ಕೊಟ್ಟಿದ್ದೀನಿ ಅಷ್ಟೇ. ಅರ್ಥ ಆಯ್ತಾ? ಮುಂದೆ ಯಾವ ಜೀವನೂ ಈ ರೀತಿ ಪ್ರಾಣಹಾನಿಯನ್ನ ಮಾಡ್ಕೊಳ್ಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಸಂದೇಶ ನೀಡಿರ್ತೀನಿ. ಸೊ ಇದುವೇ male mahadeshwara ಬೆಟ್ಟ ಮುಖ್ಯ ರಸ್ತೆ. ಸೊ ಇಲ್ಲಿ ಪಕ್ಕದಲ್ಲಿ ಚಿಕ್ಕಿಂದೋಡಿ ಅಂತ ಇದೆ. ಸೊ ಇದರ ಸಮೀಪದಲ್ಲಿ ಇಂತಹ ಒಂದು ದಾರುಣವಾದ ಘಟನೆ ನಡೆದೋಗಿದೆ. ಸೊ ಇಲ್ಲಿ ಒಂದು ಟೀ ಸ್ಟಾಲ್ ಇದೆ. ಇಲ್ಲಿ ವಿಶಾಲವಾದಂಥ ಪ್ರದೇಶ ಇದೆ. ನಿಮ್ಗೇನಾರು ತುಂಬ ತಲೆ ಕೆಡ್ತು ಅಂದರೆ ಬಂದಿಲ್ಲ ವಾಹನ ನಿಲ್ಲಿಸಿ ಒಂದು ಅರ್ಧ ಟೀ ಕುಡಿದು ಒಂದು ಕಡೆಗೆ ಕೂತಿದ್ದು ರೆಸ್ಟ್ ಮಾಡಿ ಹೋಗಿ. ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಏನು ಈ ಒಂದು ದಾರುಣವಾದ ಈ ಒಂದು ಘಟನೆಯಲ್ಲಿ, ಈ ಒಂದು ಅನಾಹುತ ಅಪಘಾತದಲ್ಲಿ ತೊಡಗಿಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳು ಅವರು ಕುಟುಂಬಸ್ಥರು ಕೊಟ್ಟಿರ್ತಕ್ಕಂಥ ಹೇಳಿಕೆ, ಅವರು ನೋಡಿ ಹೇಳ್ದೆ ಮಾಡದೆ ಬಂದಿರೋದು, ಮನೆಯವ್ರಿಗೆ ಹೇಳ್ದೆ ಮಾಡದೆ ಬಂದಿರೋದು ಬಹಳ ತಪ್ಪು. ದಯವಿಟ್ಟು ಪ್ರತಿಯೊಬ್ಬ ವಿದ್ಯಾರ್ಥಿಗಳು ತಂದೆ ತಾಯಿಯವರು ನಿಮ್ಮ ಮೇಲೆ ಒಂದು ನಂಬಿಕೆ ಇಟ್ಟು ಒಂದು ಏನೋ ನನ್ನ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾರೆ, ಅವ್ರ ಭವಿಷ್ಯ ರೂಪಿಸ್ಕೊಳ್ಳಿ ಅಂದ್ಬಿಟ್ಟು ಒಂದು ಕನಸನ್ನು ಕಟ್ಕೊಂಡು ನಿಮ್ಮನ್ನ ಓದೋದಕ್ಕೆ ಅಂತ ಕಳಿಸ್ಕೊಡ್ತಾರೆ. ದಯವಿಟ್ಟು ಅದನ್ನ ಯಾವುದೇ ಕಾರಣಕ್ಕೂ ದುರುಪಯೋಗ ಮಾಡ್ಕೊಂಬೇಡಿ ಕಣ್ರಪ್ಪ. ಯಾರೇ ಆಗಲಿ, ಇದೊಂದು ಸಂದೇಶ ಏನಕ್ಕೆ ನೀಡ್ತಾ ಇದ್ದೀನಿ ಅಂದರೆ, ನಿಮ್ಮ ತಂದೆ ತಾಯಿಯವರ ಕನಸನ್ನು ನುಚ್ಚು ನೂರು ಮಾಡಬೇಡಿ ಅಂತ. ಅರ್ಥ ಆಯ್ತಾ? ದಯವಿಟ್ಟು ಮತ್ತೊಮ್ಮೆ ಹೇಳ್ತೀನಿ, ಮಗದೊಮ್ಮೆ ಹೇಳ್ತಾ ಇದ್ದೀನಿ, ನೀವು ಎಲ್ಲೇ ಹೋಗ್ಬೇಕಾದ್ರೂ ನಿಮ್ಮ ತಂದೆ ತಾಯಿಯವರ ಒಂದು ಆಶೀರ್ವಾದ ಇರಬೇಕು, ಅವ್ರಿಗೊಂದು ಮಾತು ಹೇಳಬೇಕು. ಈಗ ಅವರು ಹೇಳಿದ್ರೆ ಅವ್ರು ಕಳಿಸಲ್ಲ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಅಥವಾ ಬೇರೆ ಏನು ಕಾರಣನೋ ಗೊತ್ತಿಲ್ಲ, ಬಟ್ ಅವರು ತಂದೆ ತಾಯಿಗೆ ಹೇಳದೆ ಬಂದು ಐದು ಜನ ಇಲ್ಲಿ ಅವರ ಜೀವವನ್ನು ಕಳೆದುಕೊಂಡಿರ್ತಾರೆ. ಇಂತಹ ತಪ್ಪುಗಳು ಆಗಬಾರ್ದು. ಐದು ಜನ ವಿದ್ಯಾರ್ಥಿಗಳು ಅವರ ಜೀವ ಕಳ್ಕೊಳ್ತಾರೆ. ಆಮೇಲೆ ಈ ಹೆವಿ ವಾಹನಗಳು ದಯವಿಟ್ಟು ಓವರ್ಟೇಕ್ ಮಾಡಬೇಡಿ. ಒಂದಷ್ಟು ಅಮೂಲ್ಯವಾದ ಜೀವಗಳಿರ್ತವೆ, ದಯವಿಟ್ಟು ಅದ್ರ ಮೇಲೆ ಯಾವುದೇ ಥರ ಹಲ್ಲೆ ಆಗದಂತ ಕಾಯ್ದುಕೊಳ್ಳಿ ಅಂತ ಒಂದು ಮನವಿ ಮಾಡ್ಕೊಳ್ತೀವಿ. ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀವಿ, ಏನು ಮುಖ್ಯ ರಸ್ತೆಗಳಲ್ಲಿ ವಾಹನ ಸವಾರರು ನಿಧಾನಕ್ಕೆ ಬರೋದನ್ನ ಅಭ್ಯಾಸ ಮಾಡ್ಕೊಂಬಿಡಿ. ಹಾಗೆ ಮತ್ತೊಂದು ವಿದ್ಯಾರ್ಥಿಗಳು, ವಿಶೇಷವಾಗಿ ವಿದ್ಯಾರ್ಥಿಗಳು, ಯುವ ಪೀಳಿಗೆ ಎಚ್ಚೆತ್ಕೊಳ್ಳಿ, ಎಚ್ಚೆತ್ಕೊಳ್ಳಿ. ಇಂತಹ ಘಟನೆಗಳು ಮುಂದೆಂದೂ ಒಂದು ದಿನ ನಡೆಯದೇ ಇರಲಿ, ನಡೀದೇ ಇರಲಿ. ಬಹಳ ನೋವಾಗುತ್ತೆ ಬಂಧುಗಳೇ, ಇಂತಹ ಒಂದು ವಿಚಾರಗಳನ್ನ ಪಡೆದಾಗ, ಇಂತಹ ಒಂದು ವಿಷಯಗಳನ್ನ ಪ್ರಸಾರ ಮಾಡೋದಕ್ಕೂ ಬೇಜಾರೇ. ಆದರೆ ಒಂದು ನಾಲ್ಕು ಜನಕ್ಕೆ ಒಂದು ಮೆಸೇಜ್ ಹೋಗ್ಲಿ, ಒಂದು ನಾಲ್ಕು ಜನ ಬುದ್ಧಿ ಕಲೀಲಿ ಅಂದ್ಬಿಟ್ಟು ಈ ಮೆಸೇಜನ್ನ, ಸಂದೇಶವನ್ನ ತಿಳಿಸಿರ್ತೀವಿ. ಸೊ ಇಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮತ್ತೊಂದು ವಿಶೇಷ ಏನಪ್ಪ ಅಂದರೆ, ಏನೋ ನಮ್ಮ male mahadeshwara ಬೆಟ್ಟ ಏನು ಈ ಒಂದು ಮುಖ್ಯ ರಸ್ತೆ ಏನಿದೆ, ಹನೂರಿತನ ಹನೂರಿನ ತನಕ ಹ್ಮ್ ಹನೂರಿನ ತನಕ ಏನು ಈ ಒಂದು ಡಬಲ್ ರಸ್ತೆ ಏನಿದೆ, ಇಲ್ಲಿ ತಾವು ವೀಕ್ಷಣೆ ಮಾಡ್ಬೋದು ನೋಡಿ. ಹಂಪ್ಸು ಹಂಪ್ಸ್ಗಳನ್ನು ರಚಿಸ್ತಾ ಇದ್ದಾರೆ ನೋಡಿ. ಈ ರೀತಿ ಇಲ್ಲಿದೆ ನೋಡಿ, ಈ ರೀತಿ ಹಂಪ್ಸ್ಗಳನ್ನು ಮಾಡ್ತಾ ಇದ್ದಾರೆ. ಇದು ಬಹಳ ಅತ್ಯವಶ್ಯಕ, ಯಾಕಂದರೆ ಬಂದಂಥ ವಾಹನಗಳು ಒಂದೇ ಸಮ ವೇಗವಾಗಿ ಆಗಮಿಸುವುದರಿಂದ ಎಲ್ಲೋ ಒಂದು ಕಡೆ ಅಪಘಾತದ ಲಕ್ಷಣಗಳು ಕಾಣ್ತಾ ಇತ್ತು. ಸೊ ಇವಾಗ ಅದಕ್ಕೊಂದು ಸ್ವಲ್ಪ ಕಡಿವಾಣ ಹಾಕಲಾಗಿದೆ ಅಂತ ಹೇಳ್ಬೋದು. ಅದು ಏನೇ ಮಾಡಲಿ, ಆದರೆ ಈ ವಾಹನ ಚಲಿಸೋರ್ ಕೈಲಿರ್ತದೆ, ಅರ್ಥ ಆಯ್ತಾ? ಅವರು ನೀವು ಚಾಲಕರ ಕೈಲಿರ್ತದೆ ಒಬ್ರ ಜೀವ.